ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂಥ ಹಾಗೂ ಪಡೆಯುತ್ತಿರುವಂಥ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕು ಯರಗೋಳು ಗ್ರಾಮ ಪಂಚಾಯಿತಿ 4ನೇ ಬಾರಿ ಸದಸ್ಯರು, 2ನೇ ಬಾರಿ ಅಧ್ಯಕ್ಷರು, ಈಗ ಹಾಲಿ ಅಧ್ಯಕ್ಷರು. ಇವರು ಸುಮಾರು ಒಂದು 25 ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿ, ಸಕ್ರಿಯ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಾಕಷ್ಟು Bhu Nyaya Mandali ಯಲ್ಲಿ ಕೂಡ ಮಾಜಿ ನಾಮನಿರ್ದೇಶಿತ ಸದಸ್ಯರಾಗಿ, ಅದರ ಜೊತೆಗೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಕೂಡ ಸದಸ್ಯರಾಗಿ ಅನೇಕ ಒಂದು ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಭಾರತೀಯ ಜನತಾ ಪಾರ್ಟಿಯಲ್ಲಿ ಗುರುತಿಸಿಕೊಂಡು ಸಕ್ರಿಯವಾಗಿ ಒಂದು 25 ವರ್ಷಗಳಿಂದ ಪಕ್ಷ ನಿಷ್ಠೆಯಿಂದ ಪಕ್ಷ ಕೊಟ್ಟಿರುವಂಥ ಜವಾಬ್ದಾರಿಗಳನ್ನು ಚಾಚು ತಪ್ಪದೆ ಮಾಡ್ತಾ ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿ ಸುಮಾರು 4 ಬಾರಿ ಆಯ್ಕೆಯಾಗಿ 2ನೇ ಬಾರಿಗೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಬನ್ನಿ, ಇವರ ವಿಚಾರಧಾರೆಗಳನ್ನು ಎಲ್ಲ ಕೇಳೋಣ. ಅದಕ್ಕಿಂತ ಪೂರ್ವದಲ್ಲಿ ಅವರಿಗೆ ಕಾರ್ಯಕ್ರಮಕ್ಕೆ ಸುಸ್ವಾಗತವನ್ನು ಮಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್, ಎಲ್ಲರಿಗೂ ನಮಸ್ಕಾರ.
ಸರ್, ಈಗ ಸುಮಾರು ಒಂದು 25 ವರ್ಷದ ಸುದೀರ್ಘ ರಾಜಕೀಯ ಪಯಣ,
ಹಾಂ,
ಅದರಲ್ಲಿ 4 ಬಾರಿ ಗ್ರಾಮ ಪಂಚಾಯಿತಿ ಆಗುವಂಥ ಅವಕಾಶ, ಸದಸ್ಯರು, ಅದರಲ್ಲಿ 2 ಬಾರಿ ಅಧ್ಯಕ್ಷರಾಗಿದ್ದೀರಿ, ಈಗ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ.
ಸದಸ್ಯರು.
ಎಲ್ಲಕ್ಕಿಂತ ಪೂರ್ವದಲ್ಲಿ ತಮ್ಮ ಅಭಿವೃದ್ಧಿ ಕೆಲಸ ಕಾರ್ಯಗಳು, ತಾವು ತಮ್ಮ ರಾಜಕೀಯ ಪಯಣ ಕೇಳೋಕ್ಕಿಂತ ಪೂರ್ವದಲ್ಲಿ ನಿಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಾನು ರಾಮಲಿಂಗಪ್ಪ, ತಂದೆ ಸಂಜೀವ್ ಭೀಮ್ಶಾ ಅಲ್ಲಿಪುರ್, ಸಾಕಿನ ಯರಗೋಳ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ನಾವು ರಾಜಕೀಯ ಬಂದದ್ದು 2000 ಇಸ್ವಿಯಲ್ಲಿಂತು ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು, 4 ಪೀರಿಯಡ್ ಸದಸ್ಯರು, 2007ರಿಂದ 2010ರ ತನಕ ಅಧ್ಯಕ್ಷರು, ಮತ್ತು ನಂತರ ಸದಸ್ಯರು, ಈಗ ಪ್ರೆಸೆಂಟು ಅಧ್ಯಕ್ಷರು. ನಾವು ನ್ಯಾಯ ಭೂಮಂಡಳಿ ಸದಸ್ಯ ಮಾಜಿ, ಕೃಷಿ ಉತ್ಪನ್ನ ಮಾರುಕಟ್ಟೆ APMC ಸಮಿತಿ ಅದು ಮಾಜಿ ಸದಸ್ಯರು, 4 ಪೀರಿಯಡ್ ಗ್ರಾಮ ಪಂಚಾಯತ್ ಸದಸ್ಯರು, 2 ಪೀರಿಯಡ್ ಅಧ್ಯಕ್ಷರು, ಮತ್ತು BJP ಪಕ್ಷದ ಮಹಾಶಕ್ತಿ ಕೇಂದ್ರ ಅಧ್ಯಕ್ಷ ಸದಸ್ಯರು, ಈಗ ಮಾಜಿ, ಈ ಪ್ರೆಸೆಂಟ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಹ್ಮ್ ಹ್ಮ್. ಸರ್, ಈ ರಾಜಕೀಯ ಪ್ರೇರಣೆ, ಈ ರಾಜಕೀಯಕ್ಕೆ ಬರಬೇಕು ಅಂತ ಹೇಳಿ ತಮ್ಮ ಕುಟುಂಬದಲ್ಲಿ ಯಾರಾದರೂ ರಾಜಕಾರಣದಲ್ಲಿದ್ದರು ಅಥವಾ ರಾಜಕೀಯ ನಿಮ್ಮಿಂದ ಶುರುವಾಯಿತು, ಹೇಗೆ ಸರ್?
ಇಲ್ಲ, ನಮ್ಮ ತಂದೆಯವ್ರನ್ನೂ ರಾಜಕಾರಣದಾಗಿದ್ದರು, ನನ್ನಿಂತೇನು ಹೊಸದಲ್ಲ ನಮ್ಗೆ.
ಹ್ಮ್ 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 ಹ್ಮ್
ನಮ್ಮ ತಂದೆಯವ್ರನ್ನೂ ರಾಜಕಾರಣದಲ್ಲಿದ್ದರು.
ಹ್ಮ್
ನಮ್ಮ ತಂದೆಯರಾಗಲಿ ನಾವು ಆಗಲಿ ಈ ಮಟ್ಟಿಗೆ ಮುಟ್ಟಬೇಕಾದ್ರೆ ಮಾನ್ಯ ಸನ್ಮಾನ್ಯ ವೆಂಕಟರೆಡ್ಡಿ ಸಾಹೇಬರು ಮುದ್ನಾಳ ಮಾಜಿ ಶಾಸಕರು ಯಾದಗಿರಿ, ಅವ್ರ ನೇತೃತ್ವದಾಗ ನಾವು ರಾಜಕೀಯಕ್ಕೆ ಬಂದವರು.
ಹ್ಮ್ ಹ್ಮ್ ಹ್ಮ್.
ಅವರು ಪಾದಪುಣೆಯಲ್ಲಿ ನಾವು ಇಷ್ಟು ಬೆಳೆದವರು.
ಓಕೆ, ಈಗ ನಿಮಗೆ ರಾಜಕೀಯ ಗುರುಗಳು ಪ್ರಸ್ತುತವಾಗಿ ನಿಮಗೆ ಮಾರ್ಗದರ್ಶಕರು ಅಂತ ಯಾರಿದ್ದಾರೆ?
ಅವರು ವೆಂಕಟರೆಡ್ಡಿ ಸಾಹೇಬ್ರ ಮಾರ್ಗದರ್ಶಕರು. ನಮ್ಮ ಒಳ್ಳೆವು ಕೆಟ್ಟವು ಎಲ್ಲ ಈ ಊರಿನ ಸಮಸ್ಯೆ ನೋಡಿದರೆ ಅವರು, ಅವ್ರ ತಂದೆ ಸನ್ಮಾನ್ಯ ವಿಶ್ವನಾಥ್ ರೆಡ್ಡಿ ಅವರು ಮಾಜಿ ಮಂತ್ರಿಗಳು, ಅವರು ನಮ್ಮ ತಂದೆ ಕಾಲದಿಂದ ಅವರು ಈ ಊರನ್ನೇ ನೋಡ್ಕೊಂತ ಬಂದವರು.
ಹ್ಮ್ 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 ಹ್ಮ್
ಈಗ ಅಲ್ಲಿ ಯಾದಗಿರಿಗೆ ಹೋಗ್ಯಾರ ಅಂದ್ರೂ ನಮ್ಮ ಆಗು ಹೋಗು ಅವರೇ ನೋಡ್ತಾರೆ.
ಹ್ಮ್ ಹ್ಮ್. ಸರ್, ಈಗ 4 ಬಾರಿ ಚುನಾಯಿತರಾಗ್ತೀರಿ, ಅದರಲ್ಲಿ 2 ಬಾರಿ ಅಧ್ಯಕ್ಷರಾಗ್ತೀರಿ. ಏನು ಅನ್ನಿಸ್ತದೆ? ಜನ ನಿಮಗೆ ಎಷ್ಟೊಂದು ಪ್ರೀತಿಯಿಂದ ಗೆಲ್ಲಿಸಿ ಈ ಸ್ಥಾನಕ್ಕೆ ಕೂಡಿಸ್ತಾ ಇದ್ದಾರೆ, ಏನು ಅನ್ನಿಸ್ತದೆ ಸರ್? ಖುಷಿ ಆಗುತ್ತಾ?
ಈ ಸ್ಥಾನಕ್ಕೆ ಬರ್ಬೇಕಾದ್ರೆ ಅವ್ರ ಜನರ ಪುಣ್ಯನೇ. ನನ್ನ ಬಳಿ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಏನಿಲ್ಲ. ನಂದು 2 ಎಕರೆ ಹೊಲ.
ಹ್ಮ್
ನಮ್ಮ ಮನೆತನದಲ್ಲಿ ನಾವು 9 ಮಂದಿ ಅಣ್ಣ ತಮ್ಮರು, ಒಂದೇ ತಾಯಿ ಹೊಟ್ಟೆಲಿ 11 ಮಂದಿ, 2 ಹೆಣ್ಮಕ್ಳು, 9 ಮಂದಿ ಗಂಡಸು ಮಕ್ಕಳು.
ಹ್ಮ್ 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 ಹ್ಮ್
ನನಗೆ 2 ಎಕರೆ ಆಸ್ತಿ. ಈ ನನಗೆ ಆಸ್ತಿ ರೊಕ್ಕ ರೂಪಾಯಿ ಏನು ಬೇಕಾಗಿಲ್ಲ. ನನಗೆ ಆ ಜನನೇ ನನಗೆ ಆಶೀರ್ವಾದ ಮಾಡಿ ಕಸಿಂದ ರೊಕ್ಕ ರೂಪಾಯಿ ಇಲ್ಲಾರ್ದೆ 4 ಸಲ ಆರಿಸಿ ತಂದಾರ. ಇನ್ನು ಅವ್ರದ್ದು ಬೇಡಿಕೆ ಅದು ಇನ್ನೂ ಥರ.
ಹ್ಮ್ ಹ್ಮ್. ಸರ್, ಈಗ ತಾವು ಮೊದಲನೇ ಅವಧಿಗೆ ಅಧ್ಯಕ್ಷರಿದ್ದಂಥ ಸಂದರ್ಭದಲ್ಲಿ ಆ ಅವಧಿಯಲ್ಲಿ ಏನು ಒಂದು ಮುಖ್ಯ ಅಭಿವೃದ್ಧಿ ಕೆಲಸ ಕಾರ್ಯಗಳು, ಏನು ಬದಲಾವಣೆಗಳು ಆಯಿತು ಆ ಸಂದರ್ಭದಲ್ಲಿ?
ಈ ಸಲ ಅಧ್ಯಕ್ಷ ಇರೋದಕ್ಕಿಂತ ನಾನು 2007ರಿಂದ 10ರ ತನಕ ಅಧ್ಯಕ್ಷ 30 ತಿಂಗಳ ಪೀರಿಯಡ್ನಾಗ ಭಾಳ ಅಭಿವೃದ್ಧಿ ಐತಿ.
ಹ್ಮ್ ಹ್ಮ್
ಈ ಯರಗೋಳು ನಮ್ಮ ಬಾಯಿಲಿಂತ ಏನು ಹೇಳಂಗಿಲ್ಲ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇರುವಾಗ ಸುವರ್ಣ ಗ್ರಾಮದಾಗ ಸೆಲೆಕ್ಷನ್ ಆಗಿ ಈ ಯರಗೋಳು ಪೂರ A to Z ಎಲ್ಲ ನಡ್ಲಿಕ್ಕೆ ಬರ್ತದಲ್ಲ, ಎಲ್ಲ CC road ನಮ್ಮ ಕೈ ಮೇಲೆ ಅದು.
ಹ್ಮ್ ಹ್ಮ್
ವಾಟ್ರ್ ಸಪ್ಲೈ ಎಲ್ಲ ಚಿಟ್ಟಪಟ್ಟ ಏನಾದ್ರೂ ನಾನು ಜನರ ಸಮಸ್ಯೆಗೆ ಸ್ಪಂದಿಸ್ತೀನಿ. ಅವ್ರ ಮನೆಯಲ್ಲಿ ಇರ್ತೀನಿ. ಒಳ್ಳೆಯದು ಕೆಟ್ಟದ್ದು, ಸತ್ತರು ಕೆಟ್ಟರು, ಲಗ್ನ ಮೂರ್ತು, ಪಂಚಾಯತ್ ಏನೇ ಕಾರ್ಯಕ್ರಮ ಅಂದ್ರೆ ಇದು ಆಗ್ತದೆ ಆಗೋದಿಲ್ಲ ಅಂದ್ರೆ ಅವ್ರ ಸಂಘಟನೆ ಜೊತೆಗೂಡಿ ಎಲ್ಲ ಸಮಾಜದವ್ರನ್ನ ಒಟ್ಟಿಗೆ ಸೇರ್ಸ್ಯಂದು ಎಲ್ಲರಿಗೆ ಕೈ ಜೋಡಿಸ್ಯಂದು ಹೋಗ್ತೀನಿ ರೀ.
ಹ್ಮ್ ಹ್ಮ್. ಸರ್, ಈ ರಾಜಕಾರಣ ಅಂತ ಬಂದಾಗ ರಾಜಕಾರಣದಲ್ಲಿ ಕೆಲವೊಮ್ಮೆ ಕೆಲವೊಂದು ಕಷ್ಟಗಳು ಕೂಡ ರಾಜಕೀಯ ನಾಯಕರುಗಳು ಎದುರಿಸ್ತಾರೆ. ಯಾಕಂತಂದ್ರೆ ಅಭಿವೃದ್ಧಿ ಏನಿದೆ, ಸಾರ್ವಜನಿಕರು ಒಂದು ಸಾಮೂಹಿಕ ಬೇಡಿಕೆಗಳು ಕಡಿಮೆ, ವೈಯಕ್ತಿಕ ಬೇಡಿಕೆಗಳು ಜಾಸ್ತಿ ಆಗ್ತದೆ.
ಜಾಸ್ತಿ
ಎಲ್ಲರಿಗೂ ತೃಪ್ತಿ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ.
ಹಾಂ.
ಅಂತ ಸಂದರ್ಭದಲ್ಲಿ ಕೆಲವರು ತಮ್ಮ ಮೇಲೆ ಆಕ್ರೋಶವಾಗಿ ಕೋಪಗೊಂಡು ಬೈಯೋದು ಕೂಡ ಇರ್ತದೆ. ಅಂತ ಸಂದರ್ಭದಲ್ಲಿ ಯಾಕಪ್ಪ ಈ ರಾಜಕೀಯಕ್ಕೆ ಬಂದೀವಿ, ಬೇಡಪ್ಪ ಈ ರಾಜಕೀಯ, ಹೀಗೆ ಯಾವತ್ತಾದ್ರೂ ಅನಿಸಿತಾ ನಿಮಗೆ?
ಇಲ್ಲ, ಅನಿಸ್ತದ ಅಂತಂದ್ರೆ ಅದ್ರ ಸರಿ ಹೋಗ್ಲಿಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್
ಈಗ ಅಸಮಾಧಾನ ಆದ್ರೂ ಕೂಡಿಸಿ ಆಗ್ಲಪ್ಪ ಇದು ಈ ಥರ ಆದಂತ ಹೇಳ್ಬೇಕು. ಎಷ್ಟಾದ್ರೂ ಅಸಮಾಧಾನ ಆಗುತ್ತೆ.
ಹ್ಮ್ ಹ್ಮ್
ಅದು ನಾವು ಕರೆಕ್ಟೇ ಮಾಡಿರ್ತೀವಿ. ಅವ್ರ ಭಾಗದಾಗ ಏನಂದ್ರೆ ಅವ್ರ ಪಾರ್ ಹೇಳಿದ್ರಂತ ಅವ್ರು ತಿಳ್ಕೊಂತಾರೆ.
ಹ್ಮ್ ಹ್ಮ್
ಅದು ಸತ್ಯಾಂಶ ಆಮೇಲೆ ಹೊರಗೆ ಬರ್ತದೆ. ವರ್ಷ 6 ತಿಂಗಳದಾಗ ಆತ ಹೇಳಿದ್ದು ಸರಿಯಾದಪ್ಪ, ಆತ ಹೇಳಿದ್ದು ಕೆಟ್ಟದಾದಂತ. ನಾನು ಇಲ್ಲಿ ತನಕ ಇವತ್ತಿಗೆ ಎಲ್ಲರನ್ನೂ ದೊಡ್ಡ ದೊಡ್ಡ ಸಮಸ್ಯೆಗಳು ಪರಿಹಾರ ಮಾಡ್ಕೊಂತ ಬಂದ್ವಿ.
ಹ್ಮ್ ಹ್ಮ್. ಈಗ ತಮ್ಮ ಯರಗೋಳು ಪಂಚಾಯಿತಿಯಲ್ಲಿ ಎಷ್ಟು ಗ್ರಾಮಗಳು ಒಳಗೊಂಡಿದೆ ಸರ್?
ಸರಿ, ಯರಗೋಳ ಗ್ರಾಮ ಪಂಚಾಯತಿಯಲ್ಲಿ ಯರಗೋಳು, ಮಲ್ಕಾಪನಹಳ್ಳಿ 5 ತಾಂಡ,
ಹ್ಮ್ ಹ್ಮ್. 5 ತಾಂಡ ಮತ್ತೆ 2 ಗ್ರಾಮ.
2 ಗ್ರಾಮ.
ಇದು ಈಗ ಸುಮಾರು ಎಷ್ಟು ಜನ ಸದಸ್ಯರಿದ್ದೀರಿ ತಾವು ಪಂಚಾಯಿತಿಯಲ್ಲಿ?
ಪಂಚಾಯತಿಯಲ್ಲಿ 22 ಜನ ಸದಸ್ಯರಿದ್ದರು.
ಹ್ಮ್ ಹ್ಮ್ ಹ್ಮ್. ಈಗ ಸರ್, ಉಳಿದಂಥ ಮಾನ್ಯ ಉಪಾಧ್ಯಕ್ಷರು, ಮಾನ್ಯ ಎಲ್ಲ ಸದಸ್ಯರ ಸಹಕಾರವೂ ಕೂಡ ಪಂಚಾಯಿತಿ ಅಭಿವೃದ್ಧಿಯಲ್ಲಿ ಮಹತ್ವದ ಪಾತ್ರವನ್ನ, ಪಂಚಾಯಿತಿ ಅಧಿಕಾರಿಗಳು ಇವ್ರದೆಲ್ಲರ ಪಾತ್ರ, ಪಂಚಾಯಿತಿ ಸಿಬ್ಬಂದಿ ಇವರೆಲ್ಲರ ಪಾತ್ರ ಮಹತ್ವದ್ದಾಗ್ತದೆ. ಅವರೆಲ್ಲರ ಸಹಕಾರ ನಿಮ್ಮ ಜೊತೆಯಲ್ಲಿ ಯಾವ ರೀತಿ ಇದೆ ಸರ್?
ಭಾಳ ಒಳ್ಳೆ ರೀತಿಯಲ್ಲಿ ಎಲ್ಲರ ಸಹಕಾರ ಸರ್.
ಹ್ಮ್ ಹ್ಮ್ ಹ್ಮ್
ನಾನು ಏನಿದ್ರು ಎಲ್ಲ ಸದಸ್ಯರ ಗಮನಕ್ಕೆ ತೊಗೊಂಡು ಕಸಿಂದೇ ಹೋಗ್ತೀನಿ.
ಹ್ಮ್ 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 ಹ್ಮ್. ಈಗ ಮುಖ್ಯವಾಗಿ ಈಗ ಒಂದು 2ನೇ ಅವಧಿಗೆ ತಾವು ಈ ಒಂದು ಹುದ್ದೆಯನ್ನು ಅಲಂಕರಿಸಿದ ನಂತರ ಮುಖ್ಯವಾಗಿ ಒಂದು ಗ್ರಾಮ ಸ್ವಚ್ಛತೆಗೆ, ಸ್ವಚ್ಛತೆ ಬಹಳ ಮಹತ್ವದ್ದು. ಸ್ವಚ್ಛತೆಯ ವಿಚಾರವಾಗಿ ಯಾವ ರೀತಿ ಇಲ್ಲಿ ಒಂದು ಕೆಲಸ ಕಾರ್ಯಗಳನ್ನು ಹಮ್ಮಿಕೊಳ್ತೀರಿ ಪ್ರತಿಯೊಂದು ಹಳ್ಳಿಗೆ ಸ್ವಚ್ಛವನ್ನು ಮಾಡುವ ನಿಟ್ಟಿನಲ್ಲಿ?
ಇಲ್ಲಿ ಪ್ರತಿಯೊಂದು ಹಳ್ಳಿಗೆ ಸ್ವಚ್ಛ ಮಾಡ್ಲಿಕ್ಕೆ ನಾವು ಮುಂದೆ ನಿಂತು ಸಿಬ್ಬಂದಿನ ಕರ್ಕೊಂಡು ಹೋಗಿ ಸ್ವಚ್ಛ ಮಾಡಿಸ್ತೀನಿ ಮತ್ತು ಬ್ಲೀಚಿಂಗ್ ಪೌಡ್ರ್ ಹಾಕ್ಸ್ತೀನಿ, ನೀರು, ಲೈಟು.
ಹ್ಮ್ ಹ್ಮ್ ಹ್ಮ್
ನಾನೇನು ವ್ಯವಸ್ಥೆ ಮಾಡಬೇಕು, ನಾನೇನು ಹೊಸ್ದಾಗಿಲ್ಲ, ಅನುಭವಿಸ್ತಿದ್ದೀನಿ.
ಹ್ಮ್
ನಾನು ಎಲ್ಲರ ಗಮನಕ್ಕೂ ಯಾರು ಫೋನ್ ಮಾಡ್ರೂ ಅವ್ರ ಮನೆಗೆ ಹೋಗಿ ಅದನ್ನು ಸ್ಪಂದಿಸಿ ಆ ಕೇರಿಯಾಗ ಹೋಗಿ ಆ ಓಣ್ಯಾಗ ಹೋಗಿ ಅವ್ರಿಗೆ ಹೇಳಿ ಇದಾಗ್ತದೆ, ಇದಾಗೋದಿಲ್ಲ, ನೀರಿನ ಪ್ರಾಬ್ಲಮ್ ಆದಂದ್ರೂ ಎಲ್ಲ ಸರಿ ಮಾಡಿಸ್ತೀನಿ ಸರ್.
ಓಕೆ ಸರ್, ಈಗ ಇನ್ನೊಂದು ಮಹತ್ವದ ವಿಚಾರ, ಈಗ ತಮ್ಮ ಪಂಚಾಯಿತಿಯಲ್ಲಿ ಒಂದು ವಾಹನದ ವ್ಯವಸ್ಥೆ ಮತ್ತು ಘನತ್ಯಾಜ್ಯ ವಸ್ತು ವಿಲೇವಾರಿ ಘಟಕ ಇದು ಇದೆಯಾ ಸರ್ ಅಥವಾ ಪ್ರಗತಿಯಲ್ಲಿದೆ ಕೆಲಸ?
ಇಲ್ಲ ಆದ ಸರ್, ಪ್ರಗತಿಯಲ್ಲಿ ದಿನ ಗಣತೇಜವರಿಗೆ ಎಲ್ಲ ಕಸ ಹೋಗ್ತದೆ.
ಹಾಂ ಹಾಂ
ಎಲ್ಲ ಒಂದು 5 ಐಟಮ್ ಕಡೆಯಕ್ಕೆ ಮಾಡಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಒಂದು 3 ಕಿಲೋಮೀಟ್ರ್ ತಾಂಡದ ಮೇಲೆ ಅದು ಘಟಕನೇ ದೊಡ್ಡ ಘಟಕ ಅದ.
ಹ್ಞೂ ಹ್ಞೂ
ಗಾಡಿ ವ್ಯವಸ್ಥೆ ಎಲ್ಲ ಸರಿಯಾಗ್ಯದ.
ಹ್ಞೂ. ಈಗ ಗ್ರಾಮೀಣ ಪ್ರದೇಶಗಳಲ್ಲಿ ಪಂಚಾಯಿತಿ ಮಟ್ಟದಲ್ಲಿ ಕುಡಿಯುವ ನೀರಿನ ಸಮಸ್ಯೆಗಳು ಇರ್ತದೆ. ಅದರಲ್ಲಿ ಕೇಂದ್ರ ಸರ್ಕಾರದ ಒಂದು ಮಹತ್ವದ ಯೋಜನೆ ಜಲಜೀವನ್ ಮಿಷನ್ ಅನ್ನೋದು, ಅದರ ಕಾಮಗಾರಿ ನಡೀತಾ ಇದೆಯಾ ಸರ್, ಹೇಗೆ?
ಇಲ್ಲ, ಕಾಮಗಾರಿ ನಡೆದಿದೆ. ಜಲ್ ಜೀವನ್ ಅಂತೇಳಿ ಕನ್ನಡದಲ್ಲಿ ಮನೆ ಮನೆ ಗಂಗೆ ಅಂತೇಳಿ ಅದು ಫಿಲೇವರಿ ಅದ.
ಹ್ಞೂ ಹ್ಞೂ
ಅದು ಯಾಕಂದ್ರೆ ಫೇಲ್ ಅದ್ರಿ ಅದು.
ಹ್ಞೂ ಹ್ಞೂ
ಆ ಪೈಪಿಗೆ ನಮ್ಮ ಮೊದಲಿನ ಪೈಪಿಗೆ ಸೆಟ್ ಆಗೋಲ್ಲ.
ಹ್ಞೂ ಹ್ಞೂ
ಗುತ್ತೇದಾರಗಳು ಮನ್ಸು ಬಂದಂಗೆ ಮಾಡಿ ಈ ಊರಲ್ಲಿ ಕಳಪ ಕಾಮಗಾರಿ ಮಾಡಿ ಹೋಗ್ಯಾರ.
ಹ್ಞೂ ಹ್ಞೂ
ಈ ಗ್ರಾಮ ಪಂಚಾಯತ್ ಅಧ್ಯಕ್ಷನ ಮನೆ ಮುಂದೆ ಪೈಪ್ ಲೀಕ್ ಆದ ನಮ್ಮ ಮನೆ ಮುಂದೆ.
ಹ್ಞೂ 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 ಹ್ಞೂ
ಅದು ಬಂದು ಅವ್ರು ಸರಿ ಮಾಡಂತ ಒಂದು 10 ಸಲ ಹೇಳಿನಿ. ಕಳಪ ಕಾಮಗಾರಿ ಅಂತ CO ಮೇಡಮ್ಗೆ ಲೆಟ್ರ್ ಹಾಕಿನಿ, DC madam ಅವ್ರಿಗೆ ಹಾಕೀನಿ, EO ಅವ್ರಿಗೆ ಹಾಕೀನಿ.
ಹ್ಞೂ ಹ್ಞೂ
EO ಸಾಹೇಬ್ರು ಬಂದು ನೋಡ್ಕೊಂಡು ಹೋಗಿ ಅವ್ರಿಗೆ ಮಾತಾಡ್ರು ಅವ್ರು ಬರ್ತಾ ಇಲ್ಲ. ಕಾಂಟ್ರಾಕ್ಟ್ರ್ ಅಷ್ಟು ಕೇರ್ಲೆಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದು ಸಮಸ್ಯೆ ನಾವೇ ಬಗೆಹರಿಸಬೇಕು.
ಹ್ಞೂ ಹ್ಞೂ ಹ್ಞೂ.
ಈಗ
ಸರಿ, ಅದ್ರ ಜೊತೆಗೆ ಈಗ ವಿದ್ಯುತ್ತಿನ ಕುರಿತು ತಾವು ಅಧ್ಯಕ್ಷರಾಗಿದ್ದ ನಂತರ ಒಂದು ದೇವಸ್ಥಾನಗಳಲ್ಲಿ, ಶಾಲೆಗಳಲ್ಲಿ ಹೈಮಾಸ್ಗಳು ಹಾಕೋದಾಗಿರ್ಬೋದು, ಬೀದಿಲಿ ದೀಪಗಳು, ಇದರ ವ್ಯವಸ್ಥೆ ಏನಾದರೂ ಮಾಡಿದ್ದೀರಾ ಸರ್?
ಮಾಡೀವಿ ಸರ್. ದೀಪದ್ದು ಒಂದು ವರ್ಷಕ್ಕೆ 2 ಸಲ 3 ಸಲ ತಾಂಡೆಗಳು ದೀಪಾವಳಿ, ಶ್ರಾವಣ ಮಾಸ, ಉಗಾದಿ ಹಬ್ಬಕ್ಕೆ ನಮ್ಮ ಜಾತ್ರೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
2 ಸಲ 3 ಸಲ ದೀಪದ ವ್ಯವಸ್ಥೆ ಮಾಡ್ತೀವಿ. ಈಗ ಶ್ರಾವಣ ಮಾಸ ಈಗ ಸ್ಟಾರ್ಟ್ ಮಾಡೀನಿ. ಈಗ ಶ್ರಾವಣ ಮಾಸ ಮುಂದಿರ್ಲಿಕ್ಕೆ ಬೀದಿ ದೀಪಗಳಿಗೆ
ಹ್ಞೂ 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 ಬೀದಿ ದೀಪದ ವ್ಯವಸ್ಥೆನೂ ಕೂಡ ಮಾಡಿದ್ದೀರಿ ಸರ್. ಅದರ ಜೊತೆಗೆ ಈಗ ಒಂದು ರೈತರಿಗೆ NRGಯಲ್ಲಿ ಒಂದು ಮಹತ್ವದ ಒಂದು ಏನು ಕೃಷಿ ಹೊಂಡಗಳು ಅಥವಾ ಬೇರೆ ಏನು ಅನುಕೂಲ ಪಂಚಾಯತಿ ಕಡೆಯಿಂದ ಸಿಗುವಂಥದ್ದು, ರೈತರಿಗೆ ಒಂದು ಮನವರಿಕೆ ಮಾಡಿಸಿ ಈ ಅನುಕೂಲಗಳು ಪಂಚಾಯತ್ ಬಂದಿದೆ, ತಾವು ಅರ್ಜಿಗಳು ಸಲ್ಲಿಸಿ ಅಂತ ಹೇಳಿ ಈ ರೀತಿ ಏನಾದರೂ ಕ್ರಮಗಳು?
ಈ ರೀತಿ ಭಾಳಷ್ಟು ಯಾದಗಿರಿ ತಾಲೂಕದಲ್ಲಿ ನನ್ನ ಪಂಚಾಯತಿ ನಂಬರ್ 1 ಆದ್ರಿ.
ಹ್ಞೂ ಹ್ಞೂ ಹ್ಞೂ
ಕೃಷಿ ಹೊಂಡ ಮಾಡೀವಿ, ಕ್ಷೇತ್ರ ಬದು ಮಾಡೀವಿ. ನಮ್ಮ ಹೊಲ ನಮ್ಮ ದಾರಿ ಸ್ವಲ್ಪ ಅಪ್ರೂವಲ್ ಕೊಟ್ಟಾರ.
ಹ್ಞೂ
ದಾರಿ ಇಲ್ಲಾರ್ದಲ್ಲಿ ಭಾಳ ಪ್ರಾಬ್ಲಮ್ದಲ್ಲಿದ್ದಲ್ಲಿ ದಾರಿ ಮಾಡಿಕೊಟ್ವಿ, ಸಂಪರ್ಕ ರಸ್ತೆ.
ಹ್ಞೂ ಹ್ಞೂ ಹ್ಞೂ
ನಾಲ ಓಳೆತ್ತದ ಅವ್ರಿಗೆ ಹೊಲ್ದಾಗ ನೀರು ಹೋಗೋದು ನಾಲ ಓಳೆತ್ತದ ಮಾಡಿಸೀವಿ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಸದಸ್ಯರು
ಈ 4 ಅವಧಿಯಲ್ಲಿ ಸೇರಿ ಬಡವರಿಗೆ ಒಂದು ಮನೆಗಳು ಕಟ್ಟಿಕೊಡೋದು, ಈ ರೀತಿ ವ್ಯವಸ್ಥೆಗಳು ಎಷ್ಟು ಮನೆಗಳು ಕಟ್ಟಿಕೊಟ್ರಿ ಸರ್?
ಬಡವ್ರಿಗೆ ನೋಡ್ರಿ ಒಂದು ವರ್ಷಕ್ಕೆ 40-30 ಮನೆ ಬರ್ತಾವ.
ಹ್ಞೂ
ಗ್ರಾಮ ಸಭೆ ಮಾಡಿ ಅವರೆಲ್ಲರ ಮುಖಾಂತರನೇ ಕೊಟ್ಟಿವಿ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಇಷ್ಟು ಕೊಟ್ಟಿವಿ ಅಂತ ನಾವೇನು ಸ್ವಂತ ಕೊಟ್ಟಿಲ್ಲ.
ಹ್ಞೂ
ಬೇರೆ ಪಂಚಾಯತಿಲಿ ಮಾಡ್ದಂಗೆ ಯಾವುದೇ ನಮ್ಮದು ಒಂದು ದುಡ್ಡಿಂದ ಅವ್ಯವಹಾರ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ದುಡ್ಡಿನ ಮಾತೇ ಇಲ್ಲ, ಪುಗ್ಸಟೆ ನಮ್ಮದು.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ಈ ಒಂದು 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಏನು ಅಭಿವೃದ್ಧಿ ಕೆಲಸಕ್ಕೆ ಯಾವ ರೀತಿ ಒಂದು ಹಣ ವಿಂಗಡಣೆಯನ್ನು ಮಾಡಿದಿರಿ ಈಗ, ಮತ್ತು ಎಲ್ಲರ ಸದಸ್ಯರ ಒಂದು ಸಮ್ಮತದಿಂದ ಏನೇನು ಕೆಲಸ ಕಾರ್ಯಗಳು ಅದರಲ್ಲಿ ಇಟ್ಕೊಂಡಿದ್ದೀರಿ?
ಈಗ 15 ಫೈನಾನ್ಸಲ್ಲಿ ಈ ಎಲ್ಲ ಸದಸ್ಯರಿಗೆ CC road, ಚರಂಡಿ ನಿರ್ಮಾಣ,
ಹ್ಮ್
ಯಾವುದನ್ನು ತೆಗ್ಗು ಬಿದ್ದು ನೀರಿನಿಂದಲ್ಲಿ ಬರೀ ಲೇವಲಿಂಗು
ಹ್ಮ್
ಆ ಥರ, ಮತ್ತು ಯಾರಿಗೆ ಗಡ್ಡಿಗೆ ಊರಿದ್ದಲ್ಲಿ ನಳದ ವ್ಯವಸ್ಥೆ, ಪೈಪ್ಲೈನು
ಹ್ಮ್ ಹ್ಮ್ ಹ್ಮ್
ಎಲ್ಲ ರೀತಿಲಿಂತ ನಾವು ಬೀದಿ ದೀಪಕ್ಕೆ ಏನು ತೆಗಿಬೇಕು, ನೀರು ನಿರ್ವಹಣೆಗೆ ಎಷ್ಟು ತೆಗಿಬೇಕು, ಪಂಪ್ ರಿಪೇರಿ ಮಾಡೋರಿಗೆ ಏನು ಕೊಡಬೇಕು, ಬಲ್ಪ್ ಬೀದಿ ದೀಪ ತಂದವ್ರಿಗೆ ಏನು ಕೊಡಬೇಕು, ಎಲ್ಲ ಪೈಪ್ ಅವು ಕರ್ದು ಮಾಡ್ತೀವಿ ಅವ್ರಿಗೆ ಏನು ಕೊಡಬೇಕು, ಎಲ್ಲ 15 ಫೈನಾನ್ಸ್ದಲ್ಲಿ ತೆಗೆದು ಕೆಬಿದರಿಗೆ ಏನಕ್ಕೆ ಹೋಗ್ಬೇಕು ಹೋಗಿ ನಾನು ಒಂದು ಸಿಸ್ಟಮೆಟಿಕ್ದಾಗ ಗ್ರಾಮ ಪಂಚಾಯತಿ ಒಂದು ದುಡ್ಡು ಅವ್ಯವಹಾರ ಇಲ್ಲಾರ್ದಂಗೆ ಪ್ರಾಮಾಣಿಕವಾಗಿ ನಾನು ಪ್ರಾಮಾಣಿಕ ವ್ಯಕ್ತಿ.
ಹ್ಮ್ ಹ್ಮ್ ಹ್ಮ್
4 ಪೀರಿಯಡ್ ಗೆದ್ರೂ ನಾನು ದುಡ್ದು ಉಣ್ತೀನಿ, ನನ್ನ ಕೈ ಸಹಿತ ನೋಡ್ಬೋದು ನೀವು. ಸ್ವಂತ ನಾನು ಹೊಲ ಮನ್ಯಾಗ ದುಡ್ದು ಕೈಸಿಂದ ಊಟ ಮಾಡ್ತೀನಿ.
ಸರ್, ಈಗ ಒಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಕೂಡ ಸದಸ್ಯರಾಗಿದ್ರಿ.
ಹಾಂ,
ಅಲ್ಲಿ ಸದಸ್ಯರಿರುವಂಥ ಸಂಬಂಧ ಕೃಷಿಗೆ ಸಂಬಂಧಪಟ್ಟ ಹಾಗೆ ರೈತರಿಗೆ ಅಲ್ಲಿಂದ ಏನೇನು ಅನುಕೂಲಗಳು ಮಾಡಿಸಿಕೊಡುವಲ್ಲಿ ಮತ್ತು ದರಗಳ ಹೆಚ್ಚಳ ಆಗಿರ್ಬೋದು, ಈ ರೀತಿ ಏನೇನು ಕೆಲಸ ಕಾರ್ಯಗಳು?
ಅಲ್ಲಿ ಒಂದು ವರ್ಷ ಇತ್ತು ರೀ ಪೀರಿಯಡು.
ಹ್ಮ್
ಅಲ್ಲಿಂದ ಏನು ಒಂದು ನೀರಿನ ತೊಟ್ಟಿ ಒಂದು ತಂದೀವಿ, ಒಂದು ಆ್ಯಕ್ಷನ್ ಪ್ಲಾನ್ ಮಾಡಿದೆ ವರ್ಷಕ್ಕೊಂದು ಮಾಡ್ತಾರೆ.
ಹ್ಮ್ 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 ಹ್ಮ್
ಅದ್ರಾಗ ಪವರ್ಫುಲ್ಲು ಎಲೆಕ್ಟೆಡ್ ಮೆಂಬರೇ ಬೇರೆ, ನಾಮಿನೇಟ್ ಮೆಂಬರೇ ಸ್ವಲ್ಪ ವ್ಯತ್ಯಾಸ ಆಗ್ತದೆ ಅಲ್ಲಿ ಸಭೆದಾಗ.
ಹ್ಮ್ ಹ್ಮ್ ಹ್ಮ್
ಆ ಥರ ನಾವು ಅಷ್ಟೇ ಅಲ್ಲಿಂದ ಏನು ಅಷ್ಟು ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳೋಲ್ಲ.
ಹ್ಮ್ ಹ್ಮ್.
ನಾವು ಗ್ರಾಮ ಪಂಚಾಯತ್ಯಾಗ ಏನು ಬೇಕಾದ ಜನರನ್ನು ಒಟ್ಟಿಗೆ ಸೇರ್ಸ್ಕೊಂಡು ಅವ್ರಿಗೆ ಬೇಕಂದ್ರೆ ಇದು ಕಾಕ ಅಣ್ಣ ಮಾಮ ಇದಾಗ್ತದ ಇದಾಗೋದಿಲ್ಲ ಅಂತೇಳಿ ನಮ್ಮ ಲೇವಲ್ದಾಗ ಗ್ರಾಮ ಪಂಚಾಯತ್ ಲೇವಲ್ದಾಗ ಈ ಊರು ಭಾಳ ಸಮಸ್ಯೆ ಬಗೆಹರಿಸಿ.
ಈ Bhu Nyaya Mandali ಯಲ್ಲಿ ಕೂಡ ಇದ್ರಿ, ಅದರ ಒಂದು ಅನುಭವ ಹೇಳೋದಾದ್ರೆ?
ಅದ್ರದ್ದು ಅನುಭವ ಅದು ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಹೋಗಿ ವಾಪಸ್ ಫೈಲ್ ಬರ್ತಾವ್ರಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಅವರೆಲ್ಲ ನೋಡಿ ಕಸಿಂದು ಒಂದು ಥರ ಇಬ್ಬರೂ ಹೌದಲ್ಲ ಕಾಣ್ತದೆ, ಕಬ್ಜದ ಮೇಲೆ ಯಾರ್ಯಾರ ನೋಡಿ ಕಸಿಂದು ಫೈನಲ್ ಮಾಡ್ರಿ ಅಂತ ಬರ್ತದೆ ಆ ಬಾಡಿ.
ಹ್ಮ್ ಹ್ಮ್
ಅಸಿಸ್ಟೆಂಟ್ ಕಮಿಷನರ್ ಅಧ್ಯಕ್ಷರು ಇರ್ತಾರೆ, ಮಾನ್ಯ ತಹಶೀಲ್ದಾರರು ಕಾರ್ಯದರ್ಶಿ ಆಗಿರ್ತಾರೆ, 3 ಜನ ನ್ಯಾಯಭೂ ಮಂಡಳಿ ಸದಸ್ಯರಿರ್ತೀವಿ.
ಹ್ಮ್ ಹ್ಮ್
5 ಮಂದಿಯಲ್ಲಿ ಅದು ಗೆಜೆಟ್ ಪಾಸ್ ಮಾಡ್ಬೇಕ್ರಿ.
ಹ್ಮ್
ಒಂದು 3-4 ಫೈಲ್ಗಳು ನಾವು ಬಗೆಹರಿಸಿ ಅದು ಯಾರಿಗೆ ಆಗ್ಬೇಕಂತೇಳಿ ಆರ್ I Kulkarni ಎಲ್ಲರೂ ತಹಶೀಲ್ದಾರ್ ಹಿಡಿದು ಕಬ್ಜ ಯಾರಂತ ನೋಡಿ ಕಸಿಂದು ಗುರ್ಮಿಟಿ ಕಲ್ದು ಮತ್ತು ಕೆಲವು ಒಂದು 3 ಫೈಲ್ ಮಾಡಿವ್ರಿ ನಮ್ಮ ಕೈ ಮೇಲೆ ಅಷ್ಟೇ.
ಅಂದರೆ ಅದನ್ನು ಕೂಡ ಒಂದು ನೆಮ್ಮದಿ ಇದೆ ನಿಮಗೆ ಮಾಡಿ.
ಫೈನಲ್ ನೆಮ್ಮದಿಲಿಂದ ಫೈನಲ್ ಮಾಡಿವ್ರಿ.
ಹ್ಞೂ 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 ಸರ್, ಈಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕಳೆದ 25 ವರ್ಷದಿಂದ ಸಕ್ರಿಯವಾಗಿ ಒಂದೇ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದೀರಿ.
ಹೌದು
ಈಗ ಪಕ್ಷ ನಿಷ್ಠೆ ಕೆಲವರಲ್ಲಿ ಈಗಿನ ಒಂದು ರಾಜಕೀಯದಲ್ಲಿ ಪಕ್ಷ ನಿಷ್ಠೆ ಅನ್ನೋದು ಕಾಣ್ತಾ ಇಲ್ಲ.
ಹೌದು.
ಒಂದೇ ಪಕ್ಷವಾದಲ್ಲಿ ಇದ್ದೀರಿ. ಭಾರತೀಯ ಜನತಾ ಪಾರ್ಟಿಗೆ ತಾವು ಬರಬೇಕಾದ್ರೆ ಮುಖ್ಯ ಕಾರಣ ಏನು ಸರ್?
ನಾವು ಭಾರತೀಯ ಜನತಾ ಪಾರ್ಟಿಗೆ ಬರ್ಬೇಕಾದ್ರೆ ನಮ್ಮ ಮುದ್ನಾಳ ಸಾಹೇಬ್ರೇ ಕಾರಣ. ಅವರೇ ಮುದ್ನಾಳದಾರ ಸಾಹೇಬ್ರು ಬೆನ್ನೇ ಇದ್ದೀವಿ ನಾವು.
ಹ್ಞೂ ಹ್ಞೂ
ಅವರೇ ನಮ್ಮ ರಾಜಕೀಯ ತಜ್ಞರು, ನಮ್ಮ ಮನೆ ಗುರುಗಳಿದ್ದಂಗೆ.
ಹ್ಞೂ ಹ್ಞೂ
ವೆಂಕಟರೆಡ್ಡಿಗೌಡ ಮುದ್ನಾಳ ಮಾಜಿ ಶಾಸಕರು ಯಾದಗಿರಿ ಅವರು.
ಹ್ಞೂ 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 ಈ ಭಾರತೀಯ ಜನತಾ ಪಾರ್ಟಿಯಲ್ಲಿ ತಮಗೆ ಒಂದು ಸ್ಥಾನಮಾನ ಗೌರವಗಳು ಸಿಗ್ತಾ ಸರ್ ಬಂದ ನಂತರ?
ಇಲ್ಲ ಸಿಗುತ್ತವ್ರಿ. ಈಗ ಕೆಲವ್ರು ಏನಂತಾರೆ ಅಂದ್ರೆ ಬಂದ ತಕ್ಷಣ ನಮಗೆ ಸ್ಥಾನಮಾನ ಸಿಗಬೇಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಾವು ಒಂದು ಕೃಷಿ ಮಾಡ್ತೀವಿ ಅಂತಂದ್ರೆ ಇವತ್ತು ಬಿತ್ತಿ ಅದಕ್ಕೆ ಬೆಳೆದು ಪಕ್ಷ ಬೆಳೆಸಿ ನಮ್ಮ ಹಾಲತ್ ನೋಡಿ ಕಸಿಂದ ಸ್ಥಾನಮಾನ ಸಿಗ್ತದೆ.
ಹ್ಞೂ
ಇವತ್ತು ಯರಗೋಳ ಕೆರೆದು ಇಲ್ಲಿ ಯರಗೋಳಕ್ಕೆ ಫಂಕ್ಷನ್ ಆಯ್ತು. ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪ ಸಾಹೇಬರು ಬಂದರು ನಮ್ಮ ಮನೆಗೆ.
ಹ್ಞೂ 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 ಹ್ಞೂ
ಯರಗೋಳ ಕೆರೆಯಾಗ ಫಂಕ್ಷನ್ ಇಟ್ಟು ಭೀಮಾ ನದಿಲಿಂದ ಲಿಫ್ಟ್ ಇರಿಗೇಷನ್ ಸ್ಯಾಂಕ್ಷನ್ ಮಾಡಿಕೊಟ್ರು. ಯರಗೋಳಕ್ಕೆ ಈಗ ನೀರು ಬರ್ತದೆ ಯಡಿಯೂರಪ್ಪ ಸಾಹೇಬರು.
ಹ್ಞೂ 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 ಹ್ಞೂ
ಅಂಥ ಕಾಲದಲ್ಲಿ ಇಲ್ಲೇ ನಮ್ಮ ಮನೆಗೆ ಅವ್ರದ್ದು ಊಟ ಗೀಟ ಎಲ್ಲ ಫಂಕ್ಷನ್ ಇಲ್ಲಿ ಕೆರೆಯಾಗ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ತಿರ ಹಾಕಿ ಬಂತು.
ಹ್ಞೂ
ನಾವು ಒಂದು ನಿಷ್ಠಾವಂತಿಕೆ ಈಗ ಜನರ ಬಳಿ ಇಲ್ಲ, ಕೆಲವ್ರ ಬಳಿ ಹಾದ.
ಹ್ಞೂ ಹ್ಞೂ ಹ್ಞೂ
ನಾವು ನಿಷ್ಠಾವಂತಿಕೆಯಾಗೆ ಹೋಗ್ತೀವಿ. ಈಗ ನಮ್ಮ ವಯಸ್ಸನಾಯ್ತು, ನಾವು ಅಲ್ಲೇ ಸಹಾಯ ತಗೊಂಡು ಅಲ್ಲೇ ಹೋಗ್ಬೇಕಂತ ಅದು ನಮ್ಮ ವಿಚಾರ.
ಹಾಂ ಹಾಂ. ಈಗ ರಾಜಕೀಯವಾಗಿ ಪಂಚಾಯತಿ ಮಟ್ಟದಲ್ಲಿ ಅಂತೂ 2 ಬಾರಿ ಅಧ್ಯಕ್ಷರಾಗಿದ್ದೀರಿ. ಮುಂದೆ ಏನು ಗುರಿ ಇದೆ ರಾಜಕೀಯವಾಗಿ, ಏನಾಗಬೇಕಂತ ಆಸೆ ಇದೆ?
ಇಲ್ಲ, ಏನು ಆಗ್ಬೇಕಂತ ಆಸೆ ಇಲ್ಲ, ಎಲ್ಲ ಜನರ ಕೈಯಾಗ ಅದ. ಅವ್ರ ಜನರಿಗೆ ಏನು ಮಾಡೋದು ಬಿಡೋದು ಆಸೆ ನಿರೀಕ್ಷೆ ಇಟ್ಕೊಂಡು ಆದ್ರೆ ಅನುನಿರೀಕ್ಷೆ ಆಗ್ತದೆ.
ಹ್ಞೂ ಹ್ಞೂ
ನಮಗೇನು ಆಸೆ ಇಲ್ಲ, ಏನು ಒಯ್ಯೋದು ನಮ್ಮ ದೈವ ಒಯ್ಬೋದು ಬಿಡ್ಬೋದು.
ಹ್ಞೂ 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 ಸರ್, ಈಗ ರಾಜಕಾರಣ ಹೊರತುಪಡಿಸಿ, ರಾಜಕಾರಣ ಬೇರೆ, ಪಕ್ಷಭೇದ ಬೇರೆ, ರಾಜಕಾರಣ ಹೊರತುಪಡಿಸಿ ಗ್ರಾಮೀಣ ಮಟ್ಟದಲ್ಲಿ ಎಲ್ಲ ಒಂದು ಜಾತಿ ಪಂಥ ಪಂಗಡ ಸಮಾಜ ಎಲ್ಲ ಸಮಾಜವನ್ನು ಒಗ್ಗೂಡಿಸಿ ಎಲ್ಲ ಸಮಾಜವನ್ನು ಗೌರವಿಸಿ ಅವ್ರಿಗಿರುವಂಥ ಒಂದು ಸಮಾಜದ ಕಟ್ಟಕೆಡೆಗೆ ವ್ಯಕ್ತಿಯ ನ್ಯಾಯ ಕೊಡಿಸುವುದು ಮತ್ತು ಯಾವುದೇ ಒಂದು ಗ್ರಾಮೀಣ ಭಾಗದಲ್ಲಿ ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರತಿಯೊಂದು ಧಾರ್ಮಿಕ ಚಟುವಟಿಕೆಗಳು ಅದರಲ್ಲಿ ಯಾವ ರೀತಿ ಭಾಗವಹಿಸ್ತೀರಿ?
ಇಲ್ಲ, ಎಲ್ಲವಷ್ಟಕ್ಕೂ ಒಂದು ಎಣಿಕೆ ಹಾಕ್ತೀನಿ ರೀ. ಧಾರ್ಮಿಕ ಎಲ್ಲ ಎಲ್ಲ ಸಮಾಜದವರಿಗೆ ಏನಿದ್ರು ಎಲ್ಲ ಸಮಾಜದವ್ರು ನಮ್ಮ ಅವ್ರ ಮನೆ ಅಂಗ್ಳಕ್ಕೆ ಹೋಗ್ತೀನಿ ನಾ.
ಹ್ಞೂ ಹ್ಞೂ
ಏನು ಸಮಸ್ಯೆ ಆದಂತ ಒಂದು ಫೋನ್ ಮುಖಾಂತರ ಕರೆದು ಎಲ್ಲ ಸಮಾಜದವ್ರು ತೊಗೊಂಡು ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಧಾರ್ಮಿಕ ಗುಡಿಗಳು, ಎಲ್ಲ ಮಸೀದಿಗಳು ಏನು ಸಮಸ್ಯೆ ಅದಂದ್ರೆ ಅಲ್ಲಿ ಹೋಗಿ ಸಮಸ್ಯೆ ಪರಿಹಾರ ಮಾಡ್ತಾರೆ. ನಮ್ಮ ಲೆವೆಲ್ದಾಗ ನಾವು ಆದಷ್ಟು ಮಟ್ಟಿಗೆ ಒಂದು ಸಮಸ್ಯೆ ಪರಿಹಾರ ಆಗಿಲ್ಲ ಅಂದ್ರೂ ಇದಾಗೋದಿಲ್ಲಪ್ಪ ಸ್ವಲ್ಪ ತಾಳ್ರಿ ಅಂತ ಸಮಾಧಾನ ಹೇಳಿ ಅದನ್ನು ಸರಿಪಡಿಸ್ತೀನಿ.
ಖಂಡಿತ ಸರ್, ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕು ಯರಗೋಳ್ ಗ್ರಾಮ ಪಂಚಾಯಿತಿ ಎರಡನೇ ಬಾರಿ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ರಾಮಲಿಂಗಪ್ಪ ಸಂಜು ಭೀಮ್ಶಾ ಅಲಿಪುರ್ ಇವರ ಮಾತುಗಳನ್ನು. ಇವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.